ಆತ್ಮೀಯ ಸ್ನೇಹಿತರೆಲ್ಲರಿಗೂ First KPSC YouTube ಚಾನಲ್ಗೆ ಸುಸ್ವಾಗತ. ಸ್ನೇಹಿತರೆ, ಇಂದು ಒಂದು ವಿಶೇಷ ಮಾಹಿತಿಯನ್ನು ತಮ್ಮೆಲ್ಲರ ಮುಂದೆ ಹೊತ್ತು ತಂದಿದ್ದೇನೆ. ಈ ಮಾಹಿತಿ ಏನಪ್ಪ ಅಂತ ಹೇಳಿದ್ರೆ, ಅನುದಾನಿತ ಪ್ರೌಢಶಾಲೆಗಳಲ್ಲಿ ಖಾಲಿ ಇರುವಂತಹ ಶಿಕ್ಷಕರ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಅರ್ಜಿಯನ್ನು ಆಹ್ವಾನಿಸಿರ್ತಕ್ಕಂಥದ್ದು ಸ್ನೇಹಿತರೆ. ಸೊ ಈ ಅನುದಾನಿತ ಪ್ರೌಢಶಾಲೆಗಳಲ್ಲಿ ಅಥವಾ ಪ್ರಾಥಮಿಕ ಶಾಲೆಗಳಲ್ಲಿ ಶಿಕ್ಷಕರನ್ನು ಯಾವ ರೀತಿಯಲ್ಲಿ ನೇಮಕ ಮಾಡ್ಕೊತಾರೆ? ಸೊ ಇದು ಗೋರ್ಮೆಂಟ್ ಶಾಲೆಯ ಶಿಕ್ಷಕರು ಮತ್ತು ಅನುದಾನಿತ ಶಾಲೆಯ ಶಿಕ್ಷಕರು ಎರಡೂ ಕೂಡ ಸೇಮ್ ಸ್ಯಾಲ್ರಿ ತಗೊತಾರ. ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನಾನು ಇಂದು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಹಾಗೆ ಇವುಗಳನ್ನು ಯಾವ ರೀತಿಯ ಅರ್ಜಿಯನ್ನು ಸಲ್ಲಿಸಬೇಕು, ಯಾವ ರೀತಿಯ ನಮಗೆ ದಾಖಲೆಗಳು ಬೇಕಾಗ್ತದೆ, ಸೊ ಇದೆಲ್ಲದರ ಕುರಿತು ಸಂಪೂರ್ಣವಾದ ಮಾಹಿತಿಯನ್ನು ನಾನು ಇಂದಿನ ವಿಡಿಯೋದಲ್ಲಿ ತಮ್ಮೆಲ್ಲರ ಮುಂದೆ ತಿಳಿಯಪಡಿಸ್ತೀನಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಈಗ ಒಂದು ನೋಟಿಫಿಕೇಶನ್ ಆಗಿದೆ, ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಎಲ್ಲಪ್ಪ ಅಂತ ಹೇಳಿದರೆ ಶ್ರೀ ವಿಶ್ವಭಾರತಿ ಎಜುಕೇಷನ್ ಸೊಸೈಟಿ ಅಂತ ಹೇಳಿಬಿಟ್ಟು ಇದು ಮಲ್ಲಸಂದ್ರದಲ್ಲಿ ಕಂಡುಬರತಕ್ಕಂಥ ಒಂದು ಶಾಲೆ. ಇದು ತುಮಕೂರು ತಾಲೂಕು ಮತ್ತು ತುಮಕೂರು ಜಿಲ್ಲೆಯಲ್ಲಿದೆ. ಸೊ ಬೆಂಗಳೂರು ನಿಯರೆಸ್ಟ್ ಇದೆ ಇದು ಮಲ್ಲಸಂದ್ರದಲ್ಲಿ ವಿಶ್ವಭಾರತಿ ಎಜುಕೇಷನ್ ಸೊಸೈಟಿ ಅಂತೇಳಿ. ಸೊ ಅಲ್ಲಿ ನೋಡಿ ಸ್ನೇಹಿತರೆ, ಏನಪ್ಪ ಅಂದರೆ ಪ್ರೌಢಶಾಲೆಯ ಶಿಕ್ಷಕರ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಿರ್ತಕ್ಕಂಥದ್ದು ಸ್ನೇಹಿತರೆ. ಪ್ರೌಢಶಾಲೆಯ ಶಿಕ್ಷಕರಿಗೆ ಅರ್ಜಿಯನ್ನು ಆಹ್ವಾನಿಸಿರ್ತಕ್ಕಂಥದ್ದು. ಸೊ ಎಲ್ಲಿ ಎಲ್ಲಿ ಪೋಸ್ಟ್ಗಳು ಖಾಲಿದಾವೆ ಅಂದರೆ, ಇದು ಅನುದಾನಿತ ಅಂದರೆ ಇವರು ಬಿಲ್ಡಿಂಗ್ಸ್ಗಳೆಲ್ಲ ಒಬ್ಬರು ಪ್ರೈವೇಟ್ ಅವರು ಇರ್ತದೆ. ಅಂದರೆ ಸೊ ಇದು ಶಾಲೆ ಬಂದು ಇದು ಪ್ರೈವೇಟ್ನರ್ ಅಂಡರಲ್ಲಿದ್ದರೂ ಕೂಡ ಸರ್ಕಾರ ಇವರಿಗೆ ಅಲ್ಲಿ ವರ್ಕ್ ಮಾಡ್ತಿರ್ತಕ್ಕಂಥ ಶಿಕ್ಷಕರಿಗಿರ್ಬೋದು, ಬೋಧಕೇತರ ಸಿಬ್ಬಂದಿಗಳಿಗಿರ್ಬೋದು, ಅಲ್ಲಿ ಅನುದಾನ, ಅಲ್ಲಿ ಶಾಲೆಯ ಡೆವಲಪ್ಮೆಂಟಿಗೆ ಅನುದಾನಗಳಿರ್ಬೋದು, ಎಲ್ಲದೂ ಕೂಡ ಸರ್ಕಾರನೇ ನೀಡ್ತಿರ್ತದೆ. ಸೊ ಹಾಗಾಗಿ ಇವುಗಳು ಒಂದು ಸರ್ಕಾರಿ ಶಾಲೆಗೆ ಒಂದು ಸಮನಾಗಿರ್ತಕ್ಕಂತಹ ಒಂದು ಎಲ್ಲ ರೀತಿಯ ಸೌಲಭ್ಯಗಳನ್ನು ಈ ಅನುದಾನಿತ ಶಾಲೆಗಳು ಪಡೆಯುತ್ತಿರ್ತವೆ ಸ್ನೇಹಿತರೆ. ಸೊ ಇದರಲ್ಲಿ ಕೂಡ ನಿಮಗೆ ಶಿಕ್ಷಕರಾದರೆ ಸರ್ಕಾರಿ ಶಾಲೆಯ ಶಿಕ್ಷಕರಿಗೆ ಯಾವ ರೀತಿಯ ಸೌಲಭ್ಯಗಳು ಮತ್ತು ಅಲ್ಲಿರ್ತಕ್ಕಂಥ ವೇತನ ಇರುತ್ತೋ ಆ್ಯಸ್ it is ವೇತನಗಳು ಈ ಶಾಲೆಗಳಲ್ಲೂ ದೊರೀತದೆ. So as equal to government job ಸ್ನೇಹಿತರೆ ಇದು ಕೂಡ. ಸೊ ನೋಡಿ ಸ್ನೇಹಿತರೆ, ಎಲ್ಲೆಲ್ಲಿ ಪೋಸ್ಟ್ ಖಾಲಿ ಇದಾವೆ ಅಂದರೆ ವಿಶ್ವಭಾರತಿ ಪ್ರೌಢಶಾಲೆ ಮಲ್ಲಸಂದ್ರ ತುಮಕೂರು ತಾಲೂಕು ಇಲ್ಲಿ, ನಂತರ ಶ್ರೀ ವಿಶ್ವಭಾರತಿ ಪ್ರೌಢಶಾಲೆ ಮೆಳೆಕೋಟೆ ತುಮಕೂರು ನಗರದಲ್ಲಿ ಇರ್ತಕ್ಕಂಥ ಶಾಲೆ ಇದು, ಶ್ರೀ ದಿಗ್ವಿಜಯ ಪ್ರೌಢಶಾಲೆ ಹಳವನಹಳ್ಳಿ ಗೇಟ್ ತುರುವೇಕೆರೆ ತಾಲೂಕು ಅಲ್ಲಿ ಇರ್ತಕ್ಕಂಥದ್ದು. ಸೊ ಈ ಮೇಲಿನ ಮೂರು ಶಾಲೆಗಳಲ್ಲಿ ಸ್ನೇಹಿತರೆ ನೋಡಿ ಏನು ಮಾಡ್ತೀರಪ್ಪ ಅಂತ ಹೇಳಿದರೆ, ಕರ್ನಾಟಕ ಉಚ್ಚ ನ್ಯಾಯಾಲಯ ದಾವೆಯ ಪ್ರಕಾರ ಖಾಲಿ ಇರತಕ್ಕಂತಹ ಇಷ್ಟು ಹುದ್ದೆಗಳನ್ನು ಇವರು ಏನು ಮಾಡ್ತಾರಪ್ಪ ಅಂದರೆ ಭರ್ತಿ ಮಾಡ್ತಿದ್ದಾರೆ ನೋಡಿ ಸ್ನೇಹಿತರೆ. ಸೊ ಇಲ್ಲಿ ಮುಖ್ಯವಾಗಿ ಕನ್ನಡ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಕನ್ನಡ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಶೈಕ್ಷಣಿಕ ಒಟ್ಟು ಟೋಟಲ್ 3 ಹುದ್ದೆಗಳಿದ್ದಾವೆ. ಈ 3 ಹುದ್ದೆಗಳಲ್ಲಿ BA B.Ed ಆಗಿರ್ತಕ್ಕಂಥದ್ದು, ಅಂದರೆ ಐಚ್ಛಿಕ ವಿಷಯ ಕನ್ನಡದಲ್ಲಿ ನೋಡಿ ಸ್ನೇಹಿತರಲ್ಲಿ BA B.Ed ಆಗಿರಬೇಕು, ಪದವಿಯಲ್ಲಿ ಕನ್ನಡ ಐಚ್ಛಿಕ ವಿಷಯವನ್ನು ಓದಿರಬೇಕು. ಸೊ ಅಂಥವರಿಗೆ ಕನ್ನಡ ಹುದ್ದೆಗೆ ಆಯ್ಕೆ ಮಾಡಲಿಕ್ಕೆ ಬರ್ತಕ್ಕಂಥದ್ದು. ನೋಡಿ, ಯಾರ್ಯಾರಿಗೆ ಮೀಸಲಾತಿದಾವೆ ಅಂದರೆ ಪರಿಶಿಷ್ಟ ಜಾತಿಗೆ ಒಂದು ಹುದ್ದೆ, ಸಾಮಾನ್ಯದವರಿಗೆ ಒಂದು ಹುದ್ದೆ, ಪರಿಶಿಷ್ಟ ಪಂಗಡಕ್ಕೆ ಒಂದು ಹುದ್ದೆ. ಸೊ ಟೋಟಲ್ 3 ಹುದ್ದೆಗಳನ್ನು ಇಲ್ಲಿ ಡಿವೈಡ್ ಮಾಡಿದ್ದಾರೆ ಸ್ನೇಹಿತರೆ ರೋಸ್ಟರ್ ಬಿಂದು ಪ್ರಕಾರ. ಸೊ ನಂತರ ಇಂಗ್ಲೀಷ್ ಶಿಕ್ಷಕರ ಹುದ್ದೆಗಳು 2 ಇದ್ದಾವೆ. ಸೊ ಅವರಿಗೆ BA ಮತ್ತು B.Ed ಅನ್ನು ಹೊಂದಿರಬೇಕು, ಪದವಿಯಲ್ಲಿ ಇಂಗ್ಲೀಷ್ ಐಚ್ಛಿಕ ವಿಷಯವನ್ನಾಗಿ ಹೊಂದಿರಬೇಕು. ಇಲ್ಲಿ ಒಂದು 2Bಗೆ ಒಂದಿದೆ ಪೋಸ್ಟು. ನಂತರ ಮಹಿಳಾ ಅಭ್ಯರ್ಥಿಗೆ ಒಂದು ಅವಕಾಶ ಇದೆ ನೋಡಿ ಸ್ನೇಹಿತರೆ ಇಲ್ಲಿ ಸಾಮಾನ್ಯದರಲ್ಲಿ. ಹಿಂದಿ ಹುದ್ದೆಗಳು 3 ಇದೆ. ಇವರು ಪದವಿಯಲ್ಲಿ ಐಚ್ಛಿಕ ವಿಷಯವನ್ನು ಏನು ಮಾಡಿರಬೇಕಪ್ಪ ಅಂದರೆ ಹಿಂದಿಯಲ್ಲಿ ಓದಿರಬೇಕು. ಸೊ ಪ್ರವರ್ಗ 1ಕ್ಕೊಂದಿದೆ, ಸಾಮಾನ್ಯ ಗ್ರಾಮೀಣ ಅಭ್ಯರ್ಥಿಗೆ ಒಂದಿದೆ, ಪ್ರವರ್ಗ 2Aಗೆ ಒಂದಿದೆ ಸ್ನೇಹಿತರೆ. ಸೊ ನಂತರ ಗಣಿತ ಹುದ್ದೆಗಳಿಗೆ ಸಂಬಂಧಿಸಿದಂತೆ 2 ಹುದ್ದೆಗಳಿದ್ದಾವೆ. BSc B.Ed ಆಗಿರಬೇಕು, PCM ಆಗಿರಬೇಕು ಅದರಲ್ಲಿ ಎಸ್ಪೆಷಲಿ. ಸೊ ಅವರು ಬಂದುಬಿಟ್ಟು ಇಲ್ಲಿ ದೃಷ್ಟಿಮಾಂದ್ಯ ಅಂದರೆ ಸ್ವಲ್ಪ ಫಿಸಿಕಲಿ ಚಾಲೆಂಜ್ಡ್ ಪರ್ಸನ್ಸ್ಗೆ ಅವ್ರಿಗೆ ಮಾಡಿದ್ದಾರೆ. ನಂತರ ಒಂದು ಸಾಮಾನ್ಯ ಅಭ್ಯರ್ಥಿಗೆ ಮಾಡಿದ್ದಾರೆ ಸ್ನೇಹಿತರೆ. ಸೊ ವಿಜ್ಞಾನ ಹುದ್ದೆಗಳು ನೋಡಿ ಸ್ನೇಹಿತರೆ 3 ಇದ್ದಾವೆ. ಅದರಲ್ಲಿ BSc B.Ed CBZ ಆಗಿರ್ಬೇಕು ರೀ. CBZ ಆದವ್ರಿಗೆ ಮಾತ್ರ ಅವಕಾಶ ಇದೆ. ಅದರಲ್ಲಿ ಪರಿಶಿಷ್ಟ ಜಾತಿ ಮಹಿಳಾ ಅಭ್ಯರ್ಥಿಗೆ 1, ಸಾಮಾನ್ಯ ಅಭ್ಯರ್ಥಿ ಗ್ರಾಮೀಣ ಅಭ್ಯರ್ಥಿಗೆ 1, ಪ್ರವರ್ಗ 2A ಮಹಿಳಾ ಅಭ್ಯರ್ಥಿಗೆ 1, ಇಷ್ಟು ಹುದ್ದೆಗಳು ಖಾಲಿ ಇದ್ದಾವೆ. ಸೊ ಸಮಾಜ ವಿಜ್ಞಾನ ಶಿಕ್ಷಕರಿಗೆ ಸಂಬಂಧಿಸಿದಂತೆ BA B.Ed ಆಗಿರಬೇಕು. ನಂತರ ಅವರು ಬಂದುಬಿಟ್ಟು ಆರ್ಟ್ಸ್ ಬ್ಯಾಕ್ಗ್ರೌಂಡಿಂದ ಇರಬೇಕು. ಅಲ್ಲಿ ಪರಿಶಿಷ್ಟ ಜಾತಿಗೆ ಒಂದು ಹುದ್ದೆ ಇದೆ, ಸಾಮಾನ್ಯ ಅಭ್ಯರ್ಥಿಗೆ ಒಂದು ಹುದ್ದೆ ಇದೆ, ಸಾಮಾನ್ಯ ಅಭ್ಯರ್ಥಿ ಮಹಿಳಾ ಅಭ್ಯರ್ಥಿಗಿದೆ ಅವಕಾಶ. ಅಲ್ಲಿ ಪ್ರವರ್ಗ 3Bಗೆ ಒಂದು ಹುದ್ದೆ ಕೊಟ್ಟಿದ್ದಾರೆ. ಸೊ ದೈಹಿಕ ಶಿಕ್ಷಕರು ಬಂದುಬಿಟ್ಟು 2 ಹುದ್ದೆಗಳಿದೆ. BA BPEd ಆಗಿರಬೇಕು. ಪರಿಶಿಷ್ಟ ಪಂಗಡ ಮಹಿಳಾ ಅಭ್ಯರ್ಥಿಗೆ ಅವಕಾಶ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ. ಇಷ್ಟು ಬಂದುಬಿಟ್ಟು ಟೋಟಲ್ ಎಷ್ಟು ಹುದ್ದೆಗಳಿದಾವಂತಪ್ಪ ಅಂದರೆ ಟೋಟಲ್ ಬಂದುಬಿಟ್ಟು 3, 5, 8, 10, 13, 16, ಒಟ್ಟು ಟೋಟಲ್ 18 ಹುದ್ದೆಗಳಿದ್ದಾವೆ. 18 ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಿರ್ತಕ್ಕಂಥದ್ದು. ಸೊ ಅರ್ಜಿಯನ್ನು ಯಾವ ರೀತಿ ಹಾಕಬೇಕು ಅನ್ನತಕ್ಕಂಥದ್ದನ್ನು ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ.